ಪೂಜೆಗೆ ಅಂತಲೇ ನಾವು ಬಂದೀವ್ರಿ. ಕುಂಭ ಮಳೆ ಹೋಗೈತೆ ಅಂತ ಕಸಿ ಮುತ್ತನಾರ್ನ ಬಂದು ಭಕ್ತರು ಕೇಳಿದ್ರಿ. ಅವ್ರಿಗೆ ಮನ್ಸಿಗೆ ಭಾಳ ಪೆಟ್ಟಾತ್ರಿ. ಬಂದು ಮಳೆ ಇಲ್ಲ, ಮಳೆಗೆ ಬೇಕಂತ ಕುಂತಾರ, ಮಳೆ ಆಗಲ್ಲ, ಇವ್ರು ಕುಂತ್ಕ ಮಳೆ ಹೋಗೈತೆ ಅಂತ ಭಾಳ ಅಂದ್ರಿ. ಅವ್ರಿಗೆ ಮನ್ಸಿಗೆ ಭಾಳ ಪೆಟ್ಟಾತ್ರಿ. ಮತ್ತು ಮರುದಿನ ಏನಾಯ್ತು ರೀ, ಕುಂಬಾರ ಮನೆಗೆ ಹೋಗಿ ಮಣ್ಣಿನ ಬಿಂದಿಗೆ ತಗೊಂಬಂದು ಕಸಿ 5 ದಿನ್ಸಿನ ದಾನ ಹಾಕಿದ್ರಿ ಬುಡಕ್ರಿ.
ಅದು ಏನೋ ಮುತ್ತೆಯವರು ಹೇಳಿದ್ರನ, ಮಳೆ ಹೋಗೈತಿ, ಈ ಸದ್ದ ಮಳೆ ಹೋಗೈತಿ, ಮಳೆ ತರ್ಸ್ಬೇಕಂತಂದು ಕುಂಬಾರ ಮನೆಗೆ ಹೋಗಿ.
ಇವ್ರ ಅಪ್ಪರ್ ಹೇಳಿದ್ರಿ. ಇವ್ರ ಅಪ್ಪರ್ ಬಸವ ಏನ್ರಿ ಹೇಳಿದ್ರಿ. ಮತ್ತೆ ತಗೊಂಬಂದ್ ಕಸಿ 5 ದಿನ್ಸಿನ ದಾನ ಬುಡಕ್ ಹಾಕಿ ಬಿಂದಿಗೆ ತಗೋ ಇಟ್ಟು ಕಸ್ರಿ ಪೂಜೆ ಮಾಡಿ ಕೇಸಿ ಹಿಂಗೆ ಮಳೆಗೆ ಹಿಂಗತೆ ಪೂಜೆ ಮಾಡೀವ್ರಿ. ಮಳೆ ಬಂತ್ರಿ. ಒಳ್ಳೆ ಇವತ್ತಿಗೆ ಅವ್ರು ಬಂದು ಮಳೆ ಕೇಳಿದಾರ. ಇವತ್ತಿಗೆ ಬಂದು ಮುತ್ತನಾರಿಗೆ ದರ್ಶನ ಆಗಿಲ್ರಿ, ಆಗಿಲ್ರಿ ಅವ್ರ. ಮತ್ತು ನಾವು ಹಣ್ಣು ಬಾಳೆಹಣ್ಣು ಇಟ್ಟು ಹೋಗ್ತೀವಿ, ಬಂದು ಕುಡ್ದು ಕುಡ್ದು ಹೋಗ್ಯಾನ್ರಿ ದಿನ.
ಯಾರ್ರಿ?
ಅದು ಮುತ್ತೆ ರೀ, ನಾಗಪ್ಪ ರೀ.
ನಾಗಪ್ಪ.
ಹ್ಞೂ, ಸೋಮನಾಥ. ಅದು ಒಂದೇ ಥರ ಆಗಿಲ್ರಿ, ಎಲ್ಲ ಥರ ಆಗಿ ಬಂದನ್ರಿ.
ಸೋಮನಾಥ.
ಸೋಮನಾಥ ರೀ.
ನಿಮ್ಗೆಲ್ಲ ಕಣ್ಣಿಗೆ ಕಂಡಿದ್ದಾರೆ.
ನಮಗೆಲ್ಲ ಕಂಡನ್ರಿ. ಎರಡು ಸಲ ನಮ್ಮ ದಾರ್ಯಾಗ ದರ್ಶನ ಆಗ್ಯಾನ್ರಿ. ನಾವು ಒಮ್ಮೆ ಒಂದು ಸೋಮವಾರ ರೀ, ಪೂರಾ ಟೈಮ್ ಆಯ್ತು ರೀ, 7:30 8 ಆಗಿತ್ತು ರೀ ಸಾಯಂಕಾಲ. ಈಗ ನಾನು ನಮ್ಮ ಹುಡುಗಿ ಪೂಜೆ ಮಾಡ್ಕೊಂಡು ಹೋಗೋ ಹೊತ್ನ್ಯಾಗ ಒಂದು ಮುತ್ತೆ ಹಾಕಿ ನಮ್ಮನ್ನ ಕಳಿಸಿ ಬಂದನ್ರಿ ಮನೆ ಮಠ. ಮನೆ ಮಠ ಕಳಿಸಿ ಬಂದನ್ರಿ. ಮತ್ತು ನಿಮ್ಮ ಯಪ್ಪ ಹಿಂಗೈತೆ ಆತಂದು, ಏನಲ್ಲ ಮುತ್ತೆ ಅಂತ ಅಂತ ಅಂದ್ರಿ. ಅಂದಿಂದ ಆಯ್ತು ಬಿಡಿಯಪ್ಪ ಅಂತ ಇದು ಮಾಡಿದ್ರಿ ನಮ್ಮ.
ಸೋಮೇಶ್ವರನ ಒಂದು ನಾಗರೂಪದೊಳಗಾಗಿ ಬಂದಿದ್ದಾನ.
ನಾನಾ ಥರ ಆಗ್ಯಾರ್ರಿ ಅವ್ರು. ನಾನಾ ಥರ ಆಗಿ ಮನುಷ್ಯ ರೂಪನಾಗಿ ಬಂದಾನ್ರಿ ನಾಗಪ್ಪ.
ರೂಪ ತಾಳಿ ಇವ್ರು ದಾರಿ ಮಾಡೋದು, ದಾರಿ ಹಚ್ಚಿ ಬಂದ ಹಂಗೂ.
ಯಾವ ನೈಟ್ ದಾರಿ ತಪ್ಪಿದಾಗ.
ಹ್ಞೂ ರೀ.
ರಾತ್ರಿ 8 ಗಂಟೆ 9 ಗಂಟೆ ಸುಮಾರು ಹೋಗ್ಯಾರ.
ಊರಾಗ ಒಂದು ಸಮ ಆಗಿತ್ತು ರೀ. ಈಗ ಸಮ ಆದ್ರಪ್ಪ ಅಂದ್ರೆ ಮತ್ತೆ ಈಗ ಅದ್ರ ಮೇಲೆ ಪೂಜೆ ಮಾಡಕ್ ಬರಲ್ರಿ. ಮತ್ತೆ ಆಯಮ್ಮ ನನ್ನ ಮಗಳು ಮೌನ ವ್ರತ ಇರ್ತದೆ. ಈಗ ಅದ್ರ ಮೇಲೆ ಹೆಂಗೆ ಪೂಜೆ ಮಾಡಕ್ ಬರ್ತಂತ ಕೇಸಿ ನಾವು ಸಾಯಂಕಾಲ ಬಂದು ಕೇಸಿ ಪೂಜೆ ಮಾಡ್ಕೊಂಡು ಹೋಗೋ ಮುಂದೆ ನಮ್ಗೆ ಕಳಿಸಿ ಬಂದಾನ್ರಿ ನಮ್ಮ ಮನೆ ಮಠ.
ಎಲ್ಲಿ ಅಂತಂದ್ರೆ ಎಲ್ಲ ಕಡೆ ಎಲ್ಲ ಕಡೆ ಇರೋದಿಲ್ಲ, ಎಲ್ಲಾರು ಒಂದು ಜಾಗದಾಗ ಇರ್ತಾರ. ಇನ್ನೂ ಹಿಂಗ ಎಲ್ಲರಿಗೆ ಭಕ್ತಿ ಬರಲಿ, ಇಲ್ಲಿ ತೇರು ಎಳೀಲಿ, ಇಲ್ಲಿ ಜಾತ್ರೆ ನಡೀಲಿ ಅಂತಕ್ಕಂಥ ಮಾತನ್ನ ಹೇಳ್ತಾ, ಮತ್ತು ಇನ್ನು ಮುಂದೆ ಹೆಚ್ಚಿನ ಇದು ಪ್ರಭಾವ ಕಾಯಂ ದಾಸೋಹ ನಡಿಬೇಕು. ದೊಡ್ಡ ದೊಡ್ಡ ಯಾರಾದ್ರೂ ನೀವು ನೌಕರಿ ಮಾಡೋರು, MLA MPಗಳು ಬರ್ರಿ. ಇದು ಈ ಭೂಮಿ ಮೇಲೆ ಹಗಲಲ್ಲಿ ಹುಟ್ಟಿ ಬರಂಗಿಲ್ಲ, ಇದು ಒಂದೇ ಸಲ ಇಲ್ಲಿ ಹುಟ್ಟಿ ಬರೋದು. ಮಾನವ ಜನ್ಮಕ್ಕೆ ಹಾಕ್ಯಾನ ಪರಮಾತ್ಮ. ಅದಕ್ಕೆ ನೀವೇ ಮಾನವ ಜನ್ಮ ಆಗಿ ಬಂದೀವಲ್ಲ, ನಾವು ನೀವು ಕೂಡಿ ಸೇವಾ ಮಾಡೋನು, ಮುಕ್ತಿ ಹೊಂದನು ಅಂತಕ್ಕಂಥ ಮಾತನ್ನು ಹೇಳ್ತೀವಿ. ಯಾಕಂದ್ರೆ ಹೊಳಮಳ ಹುಟ್ಟಿ ಬರೋದಿಲ್ಲ, ಹೊಳಮಳ ಇದು ಸಿಗುದಿಲ್ಲ ಜನ್ಮ. ಈ ಮಾನವ ಜನ್ಮ ಬರ್ಬೇಕಾದ್ರೆ 84 ಲಕ್ಷ ತಿರುಗಿ ತಿರುಗಿ ಬಂದೀವಿ. ಇದನ್ನ ಮಾಡಿ ಪುಣ್ಯ, ನಾವು ನೀವು ಪುಣ್ಯ ಕಟ್ಕೊಂಡು ಮುಕ್ತಿ ಪಡ್ಕೊಂಡು ಅಂತಕ್ಕಂಥ ಮಾತು ಹೇಳ್ತೀವಿ. ಇಲ್ಲಿ ಮುಂದೆ ಗವಿ ಐತಿ, ಮ್ಯಾಲೆ ಗುಡ್ಡ ಐತಿ, ಆ ಗವಿಗೆ ಹೋಗುಂಬರ್ರಿ. ಆದಿ ಕಾಲದೊಳಗ ಸೀತಾ, ರಾಮ, ಲಕ್ಷ್ಮಣ ಅವರು ಇಲ್ಲಿ ಬಂದು, ಹನುಮಂತ ಅವ್ರು ಇಲ್ಲಿ ಬಂದು ತಪಸ್ಸು ಮಾಡಿ, ಅವರು ಸೋಮೇಶ್ವರನ ಒಂದು ಲಿಂಗ ಸ್ಥಾಪನೆ ಮಾಡಿ ತಪಸ್ಸು ಮಾಡಿ, ತಪಭೂಮಿ ಇದು.
ಹೌದು.
ಈ ತಪಭೂಮಿ ಮಾಡಿದಾಗ ಇಲ್ಲಿ ಖೈರವಾಡಗಿ ಅಂತ ಗ್ರಾಮ ಇಲ್ಲೇ ಇತ್ತು ಮೊದಲ. ಅವಾಗ ಏನೋ ನಿಂದ ಕಾಲ್ರಾ ಬಂದು, ಆ ಕಾಲ್ರಾ ಬಂದಾಗ ಎಲ್ಲರೂ ಹೆದರಿ ಹಿರಿಯರೆಲ್ಲ ಇಲ್ಲಿ ಊರು ಕಿತ್ಕೊಂಡು ಅಲ್ಲಿ ಹೋಗಿದ್ರು.
ಹೌದು.
ಆಮೇಲೆ ಇಲ್ಲಿ ಒಬ್ರಿಗೊಬ್ರು ಹಿರಿಯರು ಏನಾತನ ಅದು ಅವ್ರಿಗೆ ಏನು ಅನ್ಸ ಒಟ್ಟು ಇಲ್ಲಿ ಬಿಟ್ರು. ಇದು ಪಾದಗಟ್ಟಿ ಮದ ಈಗೆಲ್ಲ ಕಂಟಿ ಬೆಳೆದಾಗ್ಯವು, ಎಷ್ಟೋ ಶತಮಾನಗಳಾಗಿ ಹೋಗ್ಯಾವ. ಈಗ ಕಲಿಯುಗದ ಕಾಲಕ್ಕೆ ಈಗ ಏನೋ ಆ ಭಗವಾನ್ ಅಜ್ಜಾರ್ ಹೇಳ್ಯಾರ, ಹಳೆ ಗುಡಿ ಹೊಸದಾಗಬೇಕು ಅನ್ನೋಂಥ ಮಾತನ್ನು ಹೇಳ್ಯಾರ, ಬಿದ್ದು ಗುಡಿ ಹೇಳ್ಬೇಕು ಅನ್ನೋಂಥ ಮಾತನ್ನು ಹೇಳ್ಯಾರ.
ಅದಕ್ಕೆ ಇಲ್ಲಿ ಈ ಸ್ಥಾನ ಕೈರಡಿ ಕೈಲಾಸ ಆಗೈತೆ ಕೈರಡಿಗೆ. ಇಲ್ಲಿ ರಾಯಚೂರು ಜಿಲ್ಲಾ ಲಿಂಗಸೂರು ತಾಲೂಕು ಕೈರಡಿ ಗ್ರಾಮ. ಇಲ್ಲಿ ಹಿಂದ ಶತಮಾನಗಳಿಂದ ಆಗಿರ್ತಕ್ಕಂಥ ಇದು ಜಾಗ. ಅದಕ್ಕೆ ಇಲ್ಲಿ ಇಲ್ಲಿ ಪಾದಗಟ್ಟವರೆಗೆ ತೇರು ಎಳಿಬೇಕಂತ ಹೇಳಿ ಸಂಕಲ್ಪ ಆಗೈತಿ. ಅಲ್ಲಿ ಗವಿ ಐತೆ, ಆ ಗವಿ ನಮ್ಮ ಸಪನದಲ್ಲಿ ಬಂತು. ಇಲ್ಲಿ ಕರಡಿಗೆ ಬಂದ್ವಿ, ಒಬ್ಬ ಭಕ್ತರ ಮನ್ಯಾಗ ಬಂದಿದ್ದೀವಿ, ಮನಗಿಸ್ಕೊಳ್ಳಿಲ್ಲ. ಸುತ್ತುಗಳ ಲಿಂಗಗಳು ಕಂಡು ಆ ಗವಿ ಒಳಗೆ ಕಂಡ ಹಿಂಗಾತು ಗುಳಪ್ಪ ಅಂದ್ವಿ, ನಮ್ಮ ಶಿಶುಮಗ ಗುಳಪ್ಪ ಹಿಂಗೆ ಹಂಗಾರೆ ಬಾಯಪ್ಪ ಹೋಗೋಣ ಅಂತೇಳಿ ಬಂದ್ವಿ. ಬಂದಾಗ ಗವಿ ಒಳಗೆ ಹೋದ್ವಿ, ನೋಡಿದ್ವಿ, ಎಲ್ಲ ಭಯಂಕರ ಹೊಲಸು ಎಲ್ಲ ತುಂಬಿತ್ತು. ತುಂಬಿ ಎಲ್ಲ ತೆಗೆದೀವಿ, ತೆಗೆದು ಸ್ವಚ್ಛ ಮಾಡಿ ಆಮೇಲೆ ನೋಡ್ರಪ್ಪ ಅನ್ಕೊಂಡು ಮುಂದೆ ಅನುಷ್ಠಾನ ಇಲ್ಲೇ ಮಾಡ್ಬೇಕು ಅಂತ ಮನಸ್ಸಾಯಿತು. ಆಮೇಲೆ ಅನುಷ್ಠಾನ ಇಲ್ಲಿ 54 ದಿವಸ ಅನುಷ್ಠಾನ ಆಯ್ತು, ಇಬ್ಬರದು ಜೋಡ್ ಅನುಷ್ಠಾನ ಆಗೈತಿ ಇಲ್ಲಿ. ಎಲ್ಲ ಶತಮಾನಗಳ ಪ್ರಕಾರ ಈ ಲೋಕದ ಪಾಪಗಳು ತಾಪಗಳು ಕಡಿಮೆ ಆಗ್ಬೇಕು, ಮಳೆ ಬೆಳೆ ಸರಿಯಾಗಿ ಕೊಡಬೇಕು, ಮತ್ತು ಈ ಜಗತ್ತು ಓಟು ಕಡಿಮೆ ಆಗ್ಬೇಕು. ಎಲ್ಲಿ ಬೇಕಾ ನಮ್ಮ ದೇಶ, ಎಲ್ಲಿ ಬೇಕು ಈ ಭಾರತದೊಳಗೆ ಎಲ್ಲ ಕಡೆ ಒಂದೊಂದು ಕಡೆಗೆ ಘಟನೆಗಳು ನಡೀತಾವ, ಪರರಾಷ್ಟ್ರದೊಳಗೂ ಘಟನೆಗಳು ನಡೀತಾವ, ಅವೆಲ್ಲ ಕಡಿಮೆ ಆಗ್ಬೇಕು. ಮಳೆರಾಯನ ಹೆಚ್ಚಾಗಿ ಅಲ್ಲಿಂದ ಬಾಂಬ್ ಬೀಳುದು, ಇವೆಲ್ಲ ದೊಡ್ಡ ದೊಡ್ಡ ಸರ್ಕಾರಗಳು ಬಡ್ದಾಟ, ಇವೆಲ್ಲ ಯುದ್ಧಗಳು ಇವೆಲ್ಲ ಕಡಿಮೆ ಆಗ್ಬೇಕು, ಶಾಂತತೆ ಮೂಡಬೇಕು. ನಮ್ಮ ಭಾರತ ದೇಶ ಈ ಸೂರ್ಯ ಚಂದ್ರ ಅದೇ ಬೆಳಕು ಎಲ್ಲಿ ಮಟ್ಟ ಐತಿ ಅಲ್ಲಿ ಮಟ್ಟ ಎಲ್ಲ ಕಡೆ ಪುಣ್ಯ ಹುಟ್ಟಬೇಕು ಅಂಥೇಳಿ ಈ ಊರು ಗ್ರಾಮಸ್ಥರು, ಇಲ್ಲಿರ್ತಕ್ಕಂಥ ಎಲ್ಲ ಇವರೆಲ್ಲ ಇಲ್ಲಿ ಸಂಬಂಧಿಕರು ಎಲ್ಲ ಇಲ್ಲೆಲ್ಲ ಸೇವೆ ಮಾಡ್ಯಾರ. ಇವರು ಇಲ್ಲಿ ಸೇವೆ ಮಾಡಿ 54 ದಿವಸ ದಾಸೋಹ ಮಾಡ್ಸ್ಯಾರ, ಎಲ್ಲ ಕಸ ಕಡ್ಡಿಗಳು ಹೊಡೆದು ಎಲ್ಲ ಸ್ವಚ್ಛ ಮಾಡಿ ಮಾಡ್ಯಾರ. ಇಲ್ಲಿ ಇಂಥ ಒಂದು ಅದ್ಭುತವಾಗಿರ್ತಕ್ಕಂಥ ಇಲ್ಲಿ ಸ್ಥಾನ ಐತೆ. ಈ ಸ್ಥಾನ ಯಾಕೆ ನಾವು ಬಂದಿಲ್ಲ, ಅವು ಭಗವಂತ ಕರ್ಕೊಂಬಂದ, ನಮ್ಮದಲ್ಲ. ಅದು ಆಗುವಂಥ ಕಾಲ ಬರುವಂಥ ಕಾಲ ಬಂತಂದ್ರೆ ಯಾರಿಂದ ಯಾರನ್ನ ಕರ್ಕೊಂಬರ್ತಾನೋ ಗೊತ್ತಿಲ್ಲ ಭಗವಂತ. ಹಂಗೆ ಈ ದೇಹಗಳನ್ನ ಬಂದವ ಇಲ್ಲಿ ಮಾಡಾಕತ್ತೇನಪ್ಪ. ಅದಕ್ಕೆ ತಾವು ಎಲ್ಲರೂ ಈ ಸ್ಥಾನಕ್ಕೆ ಬಂದು ನೋಡಿ ಪುನೀತರ. ಎಲ್ಲ ಕಡ್ಡಿಗಳು ಸ್ವಚ್ಛ ಮಾಡಿ ಇವೆಲ್ಲ ಕಲ್ಲುಗಳು ತೆಗೆದು ಲೆವೆಲ್ ಮಾಡಿ ಇಲ್ಲಿ ರಥ ಎಳಿಬೇಕಂತೇಳಿ ಆಗೈತಿ, ವಾಣಿ ಆಗೈತಿ. ಅದಕ್ಕೆ ನೀವೆಲ್ಲ ಬರಬೇಕು. ಎಲ್ಲೆಲ್ಲಿದ್ದೀರಿ, ಯಾವ ತಾಲೂಕು ಯಾವ ಜಿಲ್ಲಾ ನೌಕರಿ ಹೋದ್ರು ಎಲ್ಲರೂ ಆ ಸ್ಥಳಕ್ಕೆ ಇದಕ್ಕೆ ತೇರು ಎಳೆಯುವಂಥ ಸಂದರ್ಭ ಬರ್ತೈತಿ. ಅವಾಗ ನೀವೆಲ್ಲ ಬರ್ಬೇಕಂತ ಹೇಳಿ ನೀವು ಪುನೀತರಾಗಬೇಕು. ಇಲ್ಲಿ ಬಂದ್ರೆ ಪುನೀತರ ಆಕಾರ. ಇಲ್ಲೇನು ನಿಮ್ಮ ಬೈಕ್ಗಳು ಈಡಾಡ್ತಾವ, ಯಾವುದೋ ನೀವು ಬೇಡ್ಕೊರಿ, ಒಳ್ಳೇದು ಬೇಡ್ಕೊಂಡ್ರೆ ಒಳ್ಳೇದು ಕೊಡ್ತಾನ, ಕೆಟ್ಟದ್ದು ಬೇಡಿ ಕೆಟ್ಟದ್ದು ಕೊಡ್ತಾನ. ಆ ಕೆಟ್ಟದ್ದು ಭಾಳ ಇರಂಗಿಲ್ಲ, ಸ್ಥಿರವಾಗಿ ಉಳಿಯಂಗಿಲ್ಲ. ಒಳ್ಳೇದು ಬೇಡಿದ್ರೆ ಸ್ಥಿರವಾಗಿ ಉಳಿತೀರಿ, ನಿಮಗೂ ಸ್ಥಿರವಾಗಿ ಒಳ್ಳೇದಾಕತ್ತನ್ನೋಂಥ ಮಾತನ್ನು ಹೇಳ್ತಾ ಈ ಸ್ಥಾನಕ್ಕೆ ತಾವೆಲ್ಲರೂ ಬರಬೇಕು. ಯಾಕಂದ್ರೆ ಇದು ಗುಡ್ಡ ಐತಿ, ಗುಡ್ಡ ಐತಿ, ಗವಿ ಐತಿ. ಅಲ್ಲಿ ಸೋಮೇಶ್ವರ ಒಂದು ಸ್ಥಾಪನೆ ಮಾಡಿ ಇಲ್ಲಿ ತೇರು ಎಳಿಬೇಕು ಅಂತಕ್ಕಂಥ ವಿಚಾರ ಬಂದೈತಿ. ಇಲ್ಲೆಲ್ಲ ಈ ಪಾರಲ್ಲಿ ಮಾರ್ಗ ಮಾಡಿ ತೇರು ಎಳಿಬೇಕು. ತೇರು ಎಳೆದ ಕೂಡಲೇ ಏನಾಗ್ತೈತಿ ಮುಂದೆ, ಇವರೆಲ್ಲ ತಾಯಿಂದ ಎಲ್ಲ ಬರ್ರಿ ಮೊದಲು ಇವೆಲ್ಲ ಸೇವೆ ಮಾಡ್ಯಾರ, 54 ಸೇವೆ ಮಾಡಿದ ಇವ್ರಿಗೆ ಸರ್ಪ ಆದಿಶೇಷ ಅನ್ನೋ ರೂಪದಾಗ ಕಂಡಾನ. ಇಲ್ಲೇ ಇಲ್ಲೇ ಕಂಡ, ಎಲ್ಲಿ ಕಂಡಿದ್ದು? ಹಾಂ, ಇಲ್ಲಿ ಆದಿಶೇಷ ಕಂಡ. ಅವನ ಆದಿಶೇಷ ಕಂಡ್ರ ಚಳಿ ಜ್ವರ ಬರಬೇಕು, ಇಲ್ಲ ಇಲ್ಲಿ ಬರಬಾರ್ದು ಅವರು. ಅಂತ ಒಂದು ದೊಡ್ಡ ಆದಿಶೇಷ ದರ್ಶನ ಆಗೈತೆ ಅವ್ರಿಗೆ. ಅವರು ಪುಣ್ಯವಂತರು, ಅವ್ರು ಒಳ್ಳೇದಾಗಲಿ ಅಂತಕ್ಕಂಥ ಮಾತು ಹೇಳಿ.
ಎಲ್ಲಿ? ಸೋಮೇಶ್ವರ ಅಜ್ಜನ ಒಂದು ಸ್ಥಾನ ಇದು.
ಹಾ, ಸ್ಥಾನ.
ಇಲ್ಲಿ ಆದಿಶೇಷ ಬಂದು ಸೋಮೇಶ್ವರ ರೂಪದಾಗ ಆದಿಶೇಷ ಬಂದು ಇವರಿಗೆಲ್ಲ ಭಕ್ತರಿಗೆ ಕಂಡಿದ್ದಾರೆ.
ಹೌದು. ದರ್ಶನ ಕೊಟ್ಟಾನ.
ಓಕೆ.
ದರ್ಶನ ಕೊಟ್ಟಾಗ ಇವರೆಲ್ಲ ಅಂಜಿ ಗದಗ ನಡಿ ಅಲ್ಲಿ ಬಂದ್ರು ಬೆವ್ರು ಇತ್ತು ಇವರಿಗೆ. ಆಮೇಲೆ ಬೆವ್ರು ಸುಳ್ಳು ನಾವು ಹಿಂಗಪ್ಪ ಹಿಂಗೆ ಅಂದ್ರು, ಇಲ್ಲ ದರ್ಶನ ಕೊಟ್ಟಾನ ಹೆದ್ರ ಬೇಡ ಅಂತ ಮತ್ತು ಅವ್ರು ಧೈರ್ಯ ಹೇಳ್ದು ಮತ್ತು ಅವ್ರು ಬಿಡಲಿಲ್ಲ. ಮತ್ತೆ ಇದ್ದಿದ್ದಿಲ್ಲ, ಬರೀ ಸೀಗಡಿ ಎಲ್ಲ ಮುಳ್ಳಿದ್ದು ಗಿಡಗಟ್ಟಿದ್ದು ಇಷ್ಟ ಬಂದು ಪೂಜೆ ಮಾಡ್ಕೊಂಡು ಹಾಕಿದ್ರು ಇವರು. ಇವರು ಹೆಣ್ಮಕ್ಳು, ಇವರು ಇವ್ರ ಅಣ್ಣವರು, ಇವರು ಇಲ್ಲೇ ಇಲ್ಲೇ ಹುಟ್ಟಿ ಇಲ್ಲೇ ಬೆಳೆದವರು. ಇದೆಲ್ಲ ಇಲ್ಲೇ ಮಾಡಿ ಇಷ್ಟ ಇತ್ತು. ಆಮೇಲೆ ಅದೇನೋ ನಮ್ಗೆ ಭಗವಂತ ಕರೆಸಿಂದ ಎಲ್ಲ ಒಟ್ಟು ಸ್ವಚ್ಛ ಮಾಡಿದ್ರು. ಎಲ್ಲ ಇಡೀ ಊರು ದೈವನ ಬಂತು. ಸ್ವಚ್ಛ ಮಾಡಿ ಮತ್ತು ಪ್ಯಾಂಟಿಂಗ್ ಮಾಡಿಸಿ ಮತ್ತು ದಾಸ ಗಿಡ ಇದೆಲ್ಲ ಮಾಡಿದ್ರು. ಡ್ರಮ್ ಕೊಟ್ಟರು, ಎಲ್ಲ ತಂದು ತಗಡು ಕೊಟ್ಟರು ಈ ಕಂಪ್ನಿಯವರು. ಆ ಮನೆ ಮಳೆ ಇದ್ದಾಗ ಒಂದಿಷ್ಟು ಅಕ್ಕಿ ಇವೆಲ್ಲ ಭಕ್ತರೆಲ್ಲ ಕೊಟ್ಟಿರ್ತಕ್ಕಂಥ ಇವು ದವಸ ಧಾನ್ಯಗಳು ಮಳೆ ಬಂತಲ್ಲ, ಅದಕ್ಕೆ ತಗಡು ಕೊಟ್ಟರು. ತಗಡು ಕೊಟ್ಟು ಚಾಟಿಗೆ ಇಟ್ರು. ಮೊನ್ನೆ ದೊಡ್ಡ ಕಾರ್ಯಕ್ರಮ ಮಾಡಿದ್ರು. ಇದೆಲ್ಲ ಪಾದಗಟ್ಟಿ ಇವೆಲ್ಲ ಇವೆಲ್ಲ ಮೂರ್ತಿಗಳು, ಮೊದಲಿನ ಮೂರ್ತಿಗಳು.
ಹಾಂ.
ಇವೆಲ್ಲ ಮೂರ್ತಿಗಳು ಒಂದು ಯಾವ್ದಾನ ಹೊಳಿ ಒಳಗೆ ಹೊಡೆದು ಇವೆಲ್ಲ ಇದು ಮಾಡ್ಯಾರ. ನಾಗೇಂದ್ರ ಈ ಭೂಮಿ ಹೊತ್ತು ಆತಕ್ಕಂಥ ನಾಗರಾಜ ಇಲ್ಲಿಂದನ ಬಂದು ಅಲ್ಲಿ ಬಂದು ಮತ್ತು ಅಲ್ಲಿ ಗವಿ ಅದಾವ, ಅಲ್ಲಿ ಅಡ್ಡಾಡಿ ಹಾಲನ್ನು ಸವಿದು ಮತ್ತು ಹಣ್ಣು ತಿಂದು ಹೋಗವ. ಹಿಂಗಾಗಿ ನಾವು ಒಬ್ರು ನೋಡಿದ್ರ ಅಂತ ಹೇಳ್ದಿಲ್ಲ, ಹೇಳ್ತಿದ್ದಿಲ್ಲ. ಒಬ್ರು ನೋಡಿದ್ರು ಹೇಳಿ ಮತ್ತೆ ಅದು ಅಂಜಿ ಹೊಡೋದು ಇಲ್ಲ ಏನು ಮಾಡೋದು ಅಂದಾಗ ಅವ್ರು ರಾತ್ರಿ ಟೈಮ್ ಬೈದರು. ಮತ್ತು ಅಲ್ಲಿಂದ ಸುದ್ದಿ ಆತಿಲ್ಲ, ಸುದ್ದಿ ಮಾಡ್ತಿದ್ದಿಲ್ಲ. ಇರಲಿ, ಇಲ್ಲಿಂದ ಇದು ಪಾದಯಾತ್ರೆ ಇದು ಕ್ಯಾಂಟೀನ್ ಮಾಡಿ ಸೋಮೇಶ್ವರನ ಸನ್ನಿಧಿ ಹೋಗ್ಬೇಕಾದ್ರೆ ಇಲ್ಲಿಂದ ಹೋಗ್ಬೇಕ್ರಿ.
ಸೋಮೇಶ್ವರನ ಒಂದು ಹಾಂ, ಮತ್ತೆ ನಡಿ ಮತ್ತೆ.
ಇದೇನಂತ ಪಾಟ್ರಿಗೆ ಭಕ್ತರು ಮಾಡ್ತಾರೆ ಮಾಡಿ ಅವ್ರಿಗೆ ಒಳ್ಳೇದಾಯ್ತಂತ ಇಲ್ಲಿ ಬಂದ್ಮೇಲೆ.
ಈಗ ನೀವು ಬಂದಿಂದ ಇದು ಎಲ್ಲ ನಡೆದದ.
ಹೌದು ಹೌದು.
ಮೊದಲು ಇಲ್ಲಿ ಏನು ಪ್ಯಾಂಟಿನಿಗೆ ಮೆಟ್ಲು ಇದ್ದಿಲ್ಲ.
ಮೊದಲು ಹಿಂಗೆ ಕಲ್ಲು ಹಿಂಗೆ ಇದ್ದು, ಬಂಡಿ ಗುಂಡು ಹಿಂಗೆ ಇದ್ವು. ಇನ್ನ ದೊಡ್ಡ ದೊಡ್ಡ ಜನ ಕಳೆದು ಉಳ್ಸ್ಯಾರ, ಬ್ಯಾತನ ಉಳ್ಸ್ಯಾರ, ದೊಡ್ಡ ದೊಡ್ಡ ಕಲ್ಲು ಅಲ್ಲಿ ಹೋದವು ಇನ್ನ. ಹಿಂಗಾಗಿ ಇದೆಲ್ಲ ಎಲ್ಲ ಇನ್ನು ಆಗುವಂಥ ಕೆಲಸ ಇನ್ನೂ ಅದು. ಇಲ್ಲಿ ಮ್ಯಾಲೆ ಇಲ್ಲಿ ಗುಂಪ ಮಾಡಿಸ್ತಾರ, ಇದು ಮ್ಯಾಲೆ ಕೆಲಸ ಇದು.
ಹಾಂ.
ಇವೆಲ್ಲ ಗವಿಗಳು. ಎಲ್ಲ ಗವಿ. ಇದೇ ಬಂದು ಇಲ್ಲಿ ಆಗಿನ ಕಾಲ ಆಗಿರ್ತಕ್ಕಂಥದ್ದು ಕಂಟಿ ಬೇಡ ಎಲ್ಲ. ಈಗ ಇಲ್ಲಿ ಬಂದು ಭಕ್ತರು ಒಂದು ರೌಂಡ್ ಹಾಕಿ ಗೆರೆ ಇತ್ತು, ಪಾದಗಟ್ಟಿದ್ದು ಒಂದು ನಕ್ಷೆ ಮಾಡಿದ್ರು. ಯಾವ ಕಾಲಕ್ಕೆ ಆದಿ ಕಾಲ ಮಾಡ್ಯಾರ. ಈ ಮೇಲೆ ಯಾರೋ ಹತ್ತ ಬರ ಅಂತ ತಿಳ್ಕೊಂಡು ಇಲ್ಲಿ ಲಿಂಗು ಮಾಡ್ತಕ್ಕಂಥ ಒಂದು ಮನಸ್ಸು ಕೊಟ್ಟ ಸೋಮೇಶ್ವರ ಇದು ಲಿಂಗು ಮಾಡಿದ ಸರಪ್ ಮಾಡಿದ್ವಿ, ಇದು ಮಾಡಿಸಿ ಇದನ್ನು ಸ್ಥಾಪನೆ ಮಾಡ್ತೀವಿ ಇದ್ರ ಮೇಲೆ. ಆಮೇಲೆ ಇದಿಲ್ಲಿ 5 ಅಡಿ ಸರ್ಪೇನ ನಿರ್ಮಾಣ ಐತಲ್ಲ, ಇದೇ ಪ್ರಕಾರನ ಸೋಮೇಶ್ವರ ಬಂದು ಹೋಗ್ತಾನೆ, ಹಾಲು ಕುಡ್ದು ಹಂಗೆ ತೊಗೊಂಡು ಹೋಗ್ತಾನೆ. ಅದಕ್ಕೆ ಅದನ್ನು ಅದ ಪ್ರಕಾರ ಇಲ್ಲಿ ಒಂದು ಮಾಡ್ಬೇಕು ಮನಸ್ಸು ಮೂಡಿತು, ಅದಕ್ಕೆ ಮೂರ್ತಿ ಮಾಡಿಸಿವಿ. ಈ ರೀತಿ ನಡೀತದೆ ಸೋಮೇಶ್ವರ ಸೌರಾಷ್ಟ್ರ ಸಬ್ ರಾಷ್ಟ್ರಗಳು ಬರ್ತಕ್ಕಂಥ ಇದು ಸ್ಥಾನ ಆಗಬೇಕು. ಅದಕ್ಕೆ ತಾವೆಲ್ಲರೂ ಇಲ್ಲಿ ಬರಬೇಕು.
ಇದು ಗಂಗಾ ಮಾತೆಯನ್ನ ಇದೇ ಕೊಡನ ಇಲ್ಲೇ ಐತ್ ನೋಡಿ. ಈ ಕೊಡ, ಇದು ಕೊಡನ ಇದನ್ನ ಕುಂಬಾರ ಗುಂಡಯ್ಯನ ಮನೆಗೆ ಹೋಗಿ, ಆ ಗುಂಡಯ್ಯನ ಮನೆಯೊಳಗೆ ಹೋಗಿ ಇದನ್ನು ಮಣ್ಣು, ಇದನ್ನು ಕೊಡ ತಂದು ಇಲ್ಲಿಟ್ಟು ಪೂಜೆ ಮಾಡಿ, ಬಳ್ಳಿಯನ್ನು ಪೂಜೆ ಮಾಡಿದ್ರೆ ಆ ಮಹಾತಾಯಿ ಅದ ಶರಣಮ್ಮ ಅಂತೇಳಿ, ಶರಣಮ್ಮ ಅಂತೀವಿ. ಇನ್ನೂ ಮದುವೆ ಆಗಿಲ್ಲ ಅಂತ ಸಣ್ಣ ಮಗಳು. ಆಕೆ ಕೈ ಪೂಜೆ ಮಾಡಿಸಿ, ಬಾಲ ಮುತ್ತೈದೆ ಪೂಜೆ ಮಾಡಿಸಿ ಮಳೆ ಕರಿ ಅಂದ್ರೆ ಆ ಮಳೆ 2 ದಿವಸ ಮಳೆ ಚಾಲ. ಮುಂದೆ ಎರಡು ಮಳೆ ಚಾಲ ಆಯ್ತು, ಹಾಗೆ ಕಂಟಿನ್ಯೂ ಚಾಲನ ಆಗ್ಬಿಡ್ತು. ಹಿಂಗೆ ಇಂಥ ಶಕ್ತಿ ಇಲ್ಲಿ ಸೋಮೇಶ್ವರನಲ್ಲಿ ಐತಿ. ನೋಡಪ್ಪ ಸೋಮೇಶ್ವರ, ಸಣ್ಣ ಮಗಳು ಪೂಜೆ ಮಾಡಕತ್ತ, ಮಳೆ ಬರ್ಬೇಕಂತ ಸಂಕಲ್ಪ ಮಾಡಿದ್ವಿ. ಯಾರ ಮಳೆ ಹೋಗೈತೆ ಅಂದರು, ಮಳೆ ಹೋಗೈತೆ ಅಂದ್ಕೊಂಡು ನಾವು ಮಾಡಿದ್ವಿ. ಮಳೆ ಹೋಗಿಲ್ಲ ಐತಿ, ನಮ್ಮ ಪಾಪ ಕಾಲದ ಸರ್ವಾಗಿ ಆಗೈತಪ್ಪ, ಎಲ್ಲರೂ ಶಾಂತಿ ಅಂತ ಹೇಳಿದ್ವಿ. ಇದು ಬಸವಣ್ಣ ಇಲ್ಲೇ ಸಿಕ್ಕೈತಿ ಮಾತ್ರ, ಇದನ್ನೆಲ್ಲ ತೆಗಿಯೋದು. ಇದು ಬಸವಣ್ಣ, ಆದಿಕಾಲದ ಬಸವಣ್ಣ, ಉಳಿ ಮುಟ್ಟಿಲ್ಲ, ಇಲ್ಲಿ ಸಿಕ್ಕೈತಿ. ಎಲ್ಲ ಮಣ್ಣು ತೆಗೆದು, ಎಲ್ಲ ತೆಗೆದು, ಎಲ್ಲ ಅಷ್ಟು ಇಷ್ಟ ಹತ್ರ ಮಣ್ಣು ಇತ್ತು ಇದೆಲ್ಲ. ಆಗ ಇಲ್ಲೆಲ್ಲ ಮತ್ತೆ ಗ್ವಾಡಿ, ಇಲ್ಲೆಲ್ಲ ಗ್ವಾಡಿ ಬಿದ್ದಿತ್ತು, ಇದೆಲ್ಲ ಗ್ವಾಡಿ ಬಿದ್ದಿತ್ತು. ಇದೆಲ್ಲ ಅಷ್ಟು ಸಣ್ಣ ಒಂದ ಬಾಗಿಲಿತ್ತು ಇಲ್ಲಿ. ಇದೆಲ್ಲ ತೆಗೆದು, ಇದನ್ನೆಲ್ಲ ಅಷ್ಟು ಒಳಗೆ ಕಣ್ಕಪ್ಪಡಿ ಇದೆಲ್ಲ ಒಳಗೆ ಹೊಲಸಿತ್ತೆಲ್ಲ ತೆಗೆದು ಈ ಕಡೆ ಹಾಕಿದ್ವಿ, ಈ ಕಡೆ ಎಲ್ಲ ಹೊರಗೆ ಹಾಕಿದ್ವಿ. ಹಾಕಿ ಬರ್ರಿ. ಶಿವ. ಓಂ ಸೋಮೇಶ್ವರಾಯ ನಮಃ.
ನಿಮ್ದು ಯಾವ ಊರ್ರಿ ಅಪ್ಪರ ಸ್ಥಳ?
ನಮ್ಮದು ಇಲ್ಲೇ ಬಾಗಲಕೋಟೆ ಜಿಲ್ಲಾ, ಹುನಗುಂದ ತಾಲೂಕು, ಹುಣೂರು. ಹುಣೂರು ಒಂದು ಫಸ್ಟ್ ಸಂಗಾಪುರ, ಹುಣೂರಿಗೆ ಬಂದು ಅವ್ವನ ತಾಯಿ ಆಸ್ತಿ ಬಂದು ಅಲ್ಲೇ ಇದೀವಿ, ಅಲ್ಲೇ ದೊಡ್ಡರಾಗಿ ಅಲ್ಲೇ ಬೆಳೆದ್ವಿ. ನಮ್ಮ ಸೋದರ ಮಾವರೆಲ್ಲ ಅಲ್ಲೇ ಅದಾರ, ಭಾಳ ನಮ್ಮ ಪಕ್ಕ ಇಟ್ಟೊಂದು ಭಾಳ ದೇವ್ರಿದ್ದಂಗೆ ಅವರು. ಅಲ್ಲಿಂದ ಇಲ್ಲಿ ಬಂದ್ವಿ ನಾವು. ಈ ಸಿದ್ಧಾರೂಢ ಸಂಪ್ರದಾಯ ನಮ್ಮ ದೊಡ್ಡಪ್ಪರು ಮಠ ಮಾಡಿದಾರ, ಅಲ್ಲಿ ಒಟ್ಟು ಸಣ್ಣ ಮಾರ್ಗನೇ ಐತೆ ಹಂಗ. ಅದಕ್ಕೆ ಇಲ್ಲಿ ಬಂದು ಇಲ್ಲಿ ಕೈರಡಿಗೆ ವಸ್ತಿ ಇದ್ವಿ. ವಸ್ತಿ ಇದ್ದಾಗ ಸಪಡ ವಸ್ತಿ ಮತ್ತು ಎಲ್ಲ ಕೂಲ ಇದ್ವಿ, ಎಲ್ಲ ಅಷ್ಟು ಗವಿಗಳಿದ್ವಿ, ಎಲ್ಲ ಒಳಗೆ ಹಿಂಗೆ ಗವಿ ಐತಿ ಹಿಂಗೆ. ಎಲ್ಲ ಮತ್ತು ಏನು ಬರಬಾರ್ದು ಎಲ್ಲ ಬಂದ್ ಮಾಡ್ಕೊಂಡು ಇದು ಭಾಳ ನಮ್ಮ ಮನ್ಸಿಗೆ ಬಂತು. ಬಿಡ್ಕುನ ಬಂಡಿ, ಅಲ್ಲಿ ಮ್ಯಾಲಿನ ಬಂಡಿ, ಒಂದೇ ಬಂಡಿ, ಬಿಡ್ಕುನ ಬಂಡಿ, ಮ್ಯಾಲಿನ ಬಂಡಿ ಎಲ್ಲ ಬಂದ್ ಮಾಡ್ಕೊಂಡು, ಅಷ್ಟು ಇದು ಮಾಡ್ಕೊಂಡು ಪ್ಲಾಸ್ಟರ್ ಮಾಡಿಸ್ಕೊಂಡು ಇದಕ್ಕೇನೈತಿ ಸ್ಥಾಪನೆ ಮಾಡ್ಬೇಕು ಅಂತ ಮನಸ್ಸು ಬಂದು ಸುತ್ತುಗಳ ಲಿಂಗ ಕಂಡು ಸ್ವಪ್ನಾವಸ್ಥೆ ಲಿಂಗ ಕಂಡ ಇಲ್ಲಿ ಕರ್ಕೊಂಡ್ ಬಂದ್ವಿ ಅವರು. ಆ ಹೊಲದವ್ರನ್ನ ಇಲ್ಲಿ ಇದ್ದವ್ರು ಬರ್ರಿಪ್ಪ, ಇಲ್ಲಿ ಹಿಂಗೈತಿ ಬರ್ರಿ ಬಂದ್ರು ಅವ್ರು. ಬಂದರು ಅಡಾಸ್ ಹೊಡಿ ಮತ್ತೆ ಪೂಜೆ ಮಾಡಿದ್ವಿ. ಓಂಕಾರ ಬರ್ದು ಎಲ್ಲ ತೆಗೆದು ಇಷ್ಟ ಹತ್ರ ಇತ್ತದೆಲ್ಲ. ಕನಕಪ್ಪಡಿ ವಾಸಿದ್ದು ಇಲ್ಲಿ, ಪ್ರಾಣಿಗಳು ವಾಸಿದ್ದು ಇಲ್ಲಿ, ಮತ್ತೆ ಕಾಡಿ ವಾಸಿದ್ದು, ಕಾಡಿ ಗುಡ್ಡ ಅಂತಾರೆ ಅದು, ಕಾಡಿ ವಾಸಿದ್ದು ಅಲ್ಲಿ, ಕತಬರ್ಗ ಅವೆಲ್ಲ ಪ್ರಾಣಿಗಳು ವಾಸಿದ್ದು ಇಲ್ಲಿ. ಈಗೇನ ಸೋಮನಾಥ ಸ್ವಲ್ಪ ದೂರ ಸರ್ಸ್ಯಾನ, ಅದಕ್ಕೆ ಇದು ನಡ್ತಕ್ಕಂಥದ್ದು ಅವ್ರು ಕರ್ಸ್ಯಾನ, ಅದಕ್ಕೆ ಇಲ್ಲಿ ಕರ್ಸ್ಯಾನ, ಎಲ್ಲ ನಡಿಬೇಕು. ಇದೆಲ್ಲ ಹಿಂಗೆಲ್ಲ ಐತೆ ನೋಡಪ್ಪ.
ನೀವು ಇಲ್ಲೇ ವಾಸ ಇರ್ತೀರಿ ಮತ್ತೆ?
ಇಲ್ಲೇ ವಾಸ ಇರ್ತೀವಪ್ಪ ನಾವು. ಎಲ್ಲೇ ಕಾರ್ಯಕ್ರಮ ಬಂದು ಹೋಗಿ ಮತ್ತೆ ಬರ್ತೀವಿ.
ರಾತ್ರಿ ಇಲ್ಲೇ ಇರ್ತೀರಿ?
ಹಾಂ, ರಾತ್ರಿ ಇಲ್ಲೇ ಇರ್ತೀವಿ. ರಾತ್ರಿ ಇದ್ದು ನಾವು ಇಲ್ಲಿದ್ದು ನಮ್ಗೆ ಯಾವ್ದು ಭಯ ಇಲ್ಲಪ್ಪ. ಎಲ್ಲ ಅವ್ರು ಇಲ್ಲಿದ್ದವ್ರು ಹೇಳಿದ್ರಲ್ಲ, ಭಯ ಆಗ್ಬೇಕು, ಇಲ್ಲಿ ಇರಬಾರ್ದು ನಾವು ಹಂಗ. ಆದ್ರೆ ನಮಗೆ ಇಲ್ಲಿ ಇದ್ದಿಂದ ನಮ್ಗೆ ಯಾವ್ದು ಭಯ ಇಲ್ಲ, ನಿಶ್ಚಿಂತ ಶಾಂತ ಐತಿ. ಜಗತ್ತು ಹಿಂಗೆ ಶಾಂತ ಇರ್ಬೇಕಂತ ನಾವು ಬೇಡ್ಕೋತೀವಿ, ಮತ್ತೇನಿಲ್ಲ.
ನೀವು ಬಂದ ಮ್ಯಾಗ ಕೈರಾಡಿಗೆ ಮುಂದೆ ಕೈಲಾಸ ಆಗತ್ತಾನಂತ ಮಾತು ಹೇಳಿದ್ರು.
ಹೌದು.
ಆಗ್ಬೇಕದು. ಕೈಲಾಸ, ಖೈರವಾಡಿ ಕೈಲಾಸ ಆಗ್ಬೇಕು. ಮೊದಲು ಕೈಲಾಸ ಇತ್ತು, ಅದು ತಲೆ ತಲೆ ಅಂತ ಹೋಗಿ ಹೋಗಿ ಏನೈತಿ ಈಗ ಈ ಕಾಲಕ್ಕೆ ಸರಿಯಾಗಿ ಪಾಪಗಳು ಹೆಚ್ಚಾಗಿ ಬರೇ ಖೈರವಾಡಿ ಅಂತ ಅಷ್ಟ ಅಂತಾರ, ಬರೇ ಖೈರವಾಡಿ ಅಂತಾರ. ಅದಕ್ಕೆ ಮತ್ತೆ ಹೊಳ್ಳಿ ಕಾಲ ಚಕ್ರ ರಿಟರ್ನ್ ಹೆಂಗೆ ಬರ್ತೈತಲ್ಲಪ್ಪ, ಹಂಗೆ ಹೊಳ್ಳಿ ಮತ್ತೆ ಖೈರವಾಡಿ ಕೈಲಾಸ ಆಗ್ಬೇಕು. ಅದಕ್ಕೆ ಈ ತೇರು ಎಳಿಬೇಕು. ಖೈರವಾಡಿ ಕೈಲಾಸ ಈ ಸುತ್ತು ಕಡೆ ಲಿಂಗ ತೋರ್ಸ್ಯಾನ. ಲಿಂಗಗಳ ಮತ್ತು ಮಾಡಿಸಿ ಈ ಲಿಂಗ ಸ್ಥಾಪನೆ ಈಗ ಸದ್ ಕೊಡಕ್ಕೆ ಹೋಗ್ಯಾರ. ಈ ಲಿಂಗ ಸ್ಥಾಪನೆ ಆಗುತ್ತೆ ಪಿಲ್ಲೆ. ಈ ಲಿಂಗ ಸ್ಥಾಪನೆ ಆಗ್ಬೇಕು ಇಷ್ಟೇ ಹತ್ರ ಲಿಂಗ ಸ್ಥಾಪನೆ ಆಗ್ಬೇಕು, ತೇರು ಆಗ್ಬೇಕಂತ ಸಂಕಲ್ಪ. ಈಗ ಅದಕ್ಕೆ ಈ ನಮ್ಮ ಪ್ರಸಾದ ಎದ್ರಾಗಂದ ಪರಿಹಾರದಾಗ ಪ್ರಸಾದ ಆಗ್ಬೇಕು, ಇಲ್ಲ ಬಂಡಿ ಮೇಲೆ ಪ್ರಸಾದ ಆಗ್ಬೇಕು, ಗಂಗಾಳದಾಗಿಲ್ಲ. ಅಲ್ಲಿ ತ್ರಿಕಾಲ ಪೂಜೆ ಜಾಗ ಐತೆಪ್ಪ ನಮ್ಮದು. ಅವು ಕೊಟ್ಟ ಮಾಡಕ. ಮತ್ತು ರಾತ್ರಿ ಸೋಮವಾರ ಮೌನ ಇರ್ತೀವಿ. ಏನಪ್ಪ ಅದಕ್ಕೆ ನೀವು ಎಲ್ಲ ಬರ್ರಿ, ಬರೋರು ಎಲ್ಲ ಬರ್ರಿ, ಇಲ್ಲಿ ಸ್ಥಾನಕ್ಕೆ ಬಂದು ಹೋಗ್ರಿ. ಒಮ್ಮೆ ನೋಡ್ಬೇಕಂತ ಕಣ್ಣಾರೆ ಕಾಣ್ಬೇಕಂತ ಮನಸ್ಸು ಬಂದು ಇಲ್ಲಿ ನೋಡ್ರಿ. ಇಷ್ಟಿಂತ ಬಂಡಿಗಳ ಹನುಮಂತ ಎಂತ ಮಾಡ್ಯಾನ. ಅದಕ್ಕೆ ಬಂದು ಇಲ್ಲಿ ಪಾವನರಾಗಿ ಈ ಜಲಮ ಪಾವನ ಮಾಡ್ಕೋಬೇಕು. ಹೊಳ ಮಳ ಇಲ್ಲಿ ಹುಟ್ಟಿ ಬರಕ್ಕೆ ಇದು ಹುಲ್ಲು ಜಲಮ ಅಲ್ಲ, ಇದು ಗಿಡ ಗಂಟೆ ಎಲ್ಲ ಹೊಳೆ ಚಿಗ್ಯಾಕ. ಇವು ಒಮ್ಮೆ ಹೋತ ಕಲಾಸ ಒಂದೇ ಸಲ ಬರ್ತಿ, ಒಂದೇ ಸಲ ಬರ್ರಿ ಇಲ್ಲಿ. ಇಲ್ಲಿ ಬಂದು ನೋಡಿ ಪ್ರಸಾದ ಉಂಡು ಕಷ್ಟ ನಷ್ಟ ಬೇಡ್ಕೊಂಡು ಹೋದ್ರೆ ನಿಮ್ಗೆ ಒಂದು ತಿಂಗಳು 2 ತಿಂಗಳು ನಿಮ್ಗೆ ಕಾಣ್ತೈತೆ. ಅದೇನು ಸೋಮೇಶ್ವರ ಕಾಣ್ತಾನ. ಅದಕ್ಕೆ ಆ ಸೋಮೇಶ್ವರ ರೂಪದೊಳಗೆ ಹೇಳ್ಸಾಕತ್ತೇನಪ್ಪ. ಅದಕ್ಕೆ ತಾವೆಲ್ಲರೂ ಬಂದು ಸೌರಾಷ್ಟ್ರ ಸೋಮೇಶ್ವರ ಇಲ್ಲಿ ಸ್ಥಾಪನೆ ಆಗೋದೈತಿ, ಬಂದು ತಾವೆಲ್ಲರೂ ಪುನೀತರಾಗಬೇಕಂತೇಳಿ ಶರಣರು ವಾಸ ಮಾಡ್ತಕ್ಕಂಥ ಇಂಥ ಇಲ್ಲಿ ಗವಿ, ಇಲ್ಲಿ ಗವಿ, ಇಲ್ಲಿ ಸೋಮನಾಥೇಶ್ವರ ಸ್ಥಾನ ಇದು. ಇಲ್ಲಿ ನಮ್ಮನ್ನ ಎಳ್ಕೊಂಡ್ ಬಂದಾನ ಮಾಡ್ಯಾನ. ಈ ಸ್ಥಾನಕ್ಕೆ ಬರ್ಬೇಕಾದ್ರೆ ಮಹತ್ವ ಐತೆ. ಈ ಮಹತ್ವ ಏನಪ್ಪಾ ಅಂತಂದ್ರೆ ನಮ್ದು ಏನೇ ಇರಲಿ ನಿಮ್ಮದು ಕಷ್ಟ, ಒಂದು ಹೆಣ್ಮಕ್ಳಿಗೆ ಒಂದು ಮಕ್ಳು ಆಗ್ಲಿಕ್ಕಂದ್ರ, ಇಲ್ಲಕಂದ್ರ ಕಂಕಣ ಭಾಗ್ಯ, ದೌಡ್ ಲಗ್ನ ಆಗ್ಲಿಕ್ಕಂದ್ರ ವರ ಸಿಗ್ಲಿಕ್ಕ ಮತ್ತು ಕನ್ಯೆ ಸಿಗಲಾರ್ದವ್ರು, ಮತ್ತು ಏನಪ್ಪಾ ಅಂತಂದ್ರೆ ಏನಾರ ರೋಗ ರುಜಿ ಇದ್ದವರು, ಏನಾರ ಒಂದು ಸಣ್ಣ ಮಕ್ಕಳು ಮತ್ತು ಒಂದು ಸಂತಾನ ಆಗ್ಲಾರ್ದವರು, ಹಿಂಗೆಲ್ಲ ಒಂದು ಇಲ್ಲಿ ಯಾವತ್ತು ಪ್ರಸಾದ ಇರ್ತೈತಿ, ಬಂದು ಪ್ರಸಾದ ಸೇವಿಸಿ ಇವು ಬೇಡ್ಕೊಂಡು ಕಾಯಿ ಕಟ್ಟಿ ಇಲ್ಲಿ ಒಂದು ಮರ ಐತಿ, ಆ ಮರಕ್ಕೆ ಐದು ಪ್ರದಕ್ಷಿಣೆ ಹಾಕಿ, 5 ಅಥವಾ 11 ಪ್ರದಕ್ಷಿಣೆ ಹಾಕಿ ಪ್ರಸಾದ ಮಾಡಿ ಇಲ್ಲಿ ಗಟ್ಟಿ ಮನಸ್ಸು ಮಾಡ್ಕೊಂಡು ಹೋದ್ರ ಭೆಟ್ಟಿ ಹಾಕಿನ ಅಂತ ಹೇಳ್ತಾನೆ. ಯಾವ ರೂಪದ ಬಂದು ಭೆಟ್ಟಿ ಹಾಕನ ಗೊತ್ತಿಲ್ಲ, ನಿಮ್ಮ ಮನೆದೇವರ ಸ್ವರೂಪದೊಳಗೆ ಬರ್ತಾನ. ಬಂದು ನಿಮ್ಮ ಮನೆದೇವ್ರು ಯಾವ ಹೆಸರು ಐತಿ, ಸಾವಿರ ಲಕ್ಷ ಹೆಸರದಾವ ಸೋಮೇಶ್ವರ. ಅದಕ್ಕೆ ನಿಮ್ಮ ಮನೆದೇವ್ರ ರೂಪದ ಭೇಟಿಯಾಗಿ ನಿಮ್ಗೆ ಹೇಳ್ತಾನ, ನಿಮ್ಗೆಲ್ಲ ಆನಂದವಾಗಿ ಇಲ್ಲಿ ಇರ್ತದೆ. ಅದಕ್ಕೆ ಬಂದು ಇಲ್ಲಿ ಬಂದು ಅಜ್ಜವ್ರಿಗೆ ಭೇಟಿಯಾಗಿ ಇಲ್ಲಿ ಸ್ಥಾನಕ್ಕೆ ಪ್ರಸಾದ ತೊಗೊಂಡು ನೀವು ಹೋದ್ರೆ ಧನ್ಯರಾಕಿರಿ. ಎಷ್ಟೋ ಇಂತಿಷ್ಟು ಅಮಾಸೆ ಬರ್ಬೇಕಂತ ಇರ್ತಾವೆ, 5 ಅಮಾಸೆ, 11 ಅಮಾಸೆ, ಹಿಂಗೆಲ್ಲ ಈಗ ಬರಕ್. ಹೆಣ್ಣಿಗಾಗಿ ಕೋಟಿ ಸತ್ತರಂತ, ಮಣ್ಣಿಗಾಗಿ ಬಡ್ದಾಡಿ ಕೋಟಿ ಸತ್ತರಂತ, ಹೊಣ್ಣಿಗಾಗಿ ಬಡ್ದಾಡಿ ಕೋಟಿ ಸತ್ತರಂತ, ಬರೇ ತಮ್ಮ ಕುಟುಂಬಿಗೆ ಬಡ್ದಾಡಿ ಬಡ್ದು ಎಷ್ಟೋ ಸತ್ತರಂತ. ಇಂಥ ಶಿವೋಪಕಾರ ಅಂತ, ಪರೋಪಕಾರ ಅಂತ, ಶಿವಜ್ಞಾನ, ಇಂಥ ಸ್ಥಾನಕ್ಕಾಗಿ ಬಡ್ದಾಡೋರು, ಇಂಥ ಲೋಕಕ್ಕಾಗಿ ಬಡ್ದಾಡೋರು ಎಲ್ಲಾರು ಹತ್ತಕ್ಕೊಬ್ರು, ರಾಷ್ಟ್ರಕ್ಕೊಬ್ರು, ಜಿಲ್ಲಾಕ್ಕೊಬ್ರು ಇರ್ತಾರಂತ. ಅದಕ್ಕೆ ಭಗವಂತ ಈ ರಾಯಚೂರು ಜಿಲ್ಲಾದಾಗ ಇಲ್ಲಿ ಕಳ್ಸ್ಯಾನ. ಏನಪ್ಪ ಅದಕ್ಕೆ ಲೋಕ ಕಲ್ಯಾಣ ಆಗ್ಬೇಕು, ಲೋಕವೇ ಶಾಂತಿ ಇರಬೇಕು, ಲೋಕವೇ ಬೇಕು, ಲೋಕದ ಭಕ್ತರು ಬೇಕು, ಲೋಕದ ಉದ್ಧಾರ ಆಗ್ಬೇಕು. ಅದಕ್ಕೆ ಈ ಮಹಾತ್ಮರಿಂದ, ಶರಣರಿಂದ, ಸೋಮೇಶ್ವರಲಿಂದ ಲೋಕ ಶಾಂತ ಆಗ್ಬೇಕಾಗೈತಿ ನಮ್ಮ ಲೋಕದೊಳಗ. ಯಾಕೆ ಭಾಳ ನಡೆದಾವ ಘಟನೆಗಳು. ಪಾಪ ಕಡಿಮೆ ಮಾಡ್ರಿ, ನೋಡ್ರಿ ಮುಂದ ಅಂತ ಹೇಳ್ತಾರ ಬಬಲಾದ ಅಜ್ಜಾರ್. ಹೇಳಕ ಸರಿ ಕ್ಯಾವಿ ಹಾಕಿದ್ರು. 108 ಊರು ಅಡ್ಡಾಡಿ ಬರ್ಬೇಕಂತ, 108 ಊರು ಅದು ಪಾದಯಾತ್ರೆ ಆಯ್ತು. ಅದಕ್ಕೆ ಇದಕ್ಕೆ ಹಚ್ಚಾರ, ಮತ್ತೆ ತಂದಿಲ್ಲ ಹಚ್ಚಾರ. ಬೆಂಕಿ ಬಬಲಾದಿ ಜಯ ಜಗತ್ ಅಂತೇಳಿ ಶಾಂತಿ ಇರ್ಬೇಕಂತ ಹೇಳ್ಯಾರ ಮಹಾತ್ಮರು. ಹೇಳಿ ಇಲ್ಲಿ ಕಳ್ಸ್ಯಾರ, ಅವರ ಕಳ್ಸ್ಯಾರ. ಇಲ್ಲಿ ಹೋಗಪ್ಪ ಜಾಗ ಸಿಗ್ತದಂದ್ರೆ ಕದಕ್ಕೆ ಖೈರವಾಡಗಿ ಕೈಲಾಸ ಆಗ್ಬೇಕಾಗೈತಿ ಅನ್ನುವಂಥ ಮಾತನ್ನ, ಬಾಳೆ ಬದುಕು ಬಂಗಾರವಾಗಲಿ ಅಂತಕ್ಕಂಥ ಮಾತನ್ನು ಹೇಳ್ತೀವಿ. ಜಯ ಮಂಗಲಂ, ಜಯ ನಮ ಪಾರ್ವತಿ ಶಿವರ ಮಹಾದೇವ್.